ಅಯ್ಯೋ, ಇವತ್ತೇ ಹೇಗೆ ಬಂದಾಯ್ತು? ರಿಪೇರಿ ಮಾಡಿಸೋದಕ್ಕೆ ಮತ್ತೆ ಅಲ್ಲಿ ಇಲ್ಲಿ ಓಡಾಡಬೇಕು.
ಶರ್ಮಾಜಿ,
ಇದು ನೋಡೋಗುರು, ಈಗ ಜೆನ್ಯೂನ್ ಸರ್ವಿಸ್ ಸೆಂಟರ್ ಹುಡ್ಕೋದಕ್ಕೆ ಟೈಮು ದುಡ್ಡು ಎರಡೂ ಖರ್ಚಾಗತ್ತೆ. ಏನು ಮಾಡೋದು?
ಇವಾಗೆಲ್ಲ ಆರಾಮಾಗಿ Bosch ಅಲ್ಲಿ ಆನ್ಲೈನ್ ರಿಪೇರ್ ಸರ್ವಿಸ್ ಬುಕ್ ಮಾಡ್ಬೋದು.
ನಿಜವಾಗ್ಲೂ
ಹೌದು, ಈಗ Bosch ಆನ್ಲೈನ್ ರಿಪೇರ್ ಸರ್ವಿಸ್ ಜೊತೆ ನೀವು ಆರಾಮಾಗಿ ನಿಮ್ಮ ಪವರ್ ಟೂಲ್ನ ಆನ್ಲೈನ್ ಬುಕ್ ಮಾಡಿ ರಿಪೇರಿ ಮಾಡಿಸಿಕೊಳ್ಳಬಹುದು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ದೇಶದ ಎಲ್ಲಾ ಮೂಲೆಗಳಿಂದ Bosch ಆನ್ಲೈನ್ ರಿಪೇರ್ ಬುಕ್ ಮಾಡಿಕೊಳ್ಳಬಹುದಾಗಿದೆ. ಮೊದಲು ಪ್ರಾಡಕ್ಟ್ ಮತ್ತು ಫಾಲ್ಟ್ ಡೀಟೇಲ್ಸ್ ತುಂಬಿ, ನಂತರ ನಿಮ್ಮ ಅಡ್ರೆಸ್ ಹಾಗೂ ನಿಮ್ಮ ಪಿನ್ ಕೋಡ್ ಅನುಗುಣವಾಗಿ ಹತ್ತಿರದ ಆಥರೈಸ್ಡ್ Bosch ಸೆಂಟರ್ ಸರ್ವಿಸ್ ಆಯ್ದು ನಿಮ್ಮ ಆರ್ಡರ್ ಕನ್ಫರ್ಮ್ ಮಾಡಿ.
ಇದು ತುಂಬಾನೇ ಈಸಿ.
ಹೌದು.
ಟೂಲ್ ಅನ್ನು ನಿಮ್ಮ ಲೊಕೇಶನ್ನಿಂದ ಪಿಕ್ ಮಾಡಲಾಗುತ್ತದೆ ಮತ್ತು ಸರ್ವಿಸ್ ಸೆಂಟರ್ನಲ್ಲಿ ಡ್ರಾಪ್ ಮಾಡಲಾಗುತ್ತದೆ. ಅಲ್ಲಿ ಕ್ವಾಲಿಫೈಡ್ ಟೆಕ್ನಿಷಿಯನ್ಸ್ ನಿಮ್ಮ ಟೂಲ್ ಅನ್ನು ಚೆಕ್ ಮಾಡುತ್ತಾರೆ. ನಿಮಗೆ ನಿಮ್ಮ ಟೂಲ್ ಶಿಪ್ಮೆಂಟ್ ಸ್ಟೇಟಸ್ ಮತ್ತು ರಿಪೇರ್ ಕಾಸ್ಟ್ ಎಸ್ಟಿಮೇಟ್ನ ಅಪ್ಡೇಟ್ಗಳು ಸಿಗುತ್ತಲಿರುತ್ತವೆ.
Sir, repairing cost one eighty four rupees for replacing the carbon brush. ಹಾಗಾದರೆ ರಿಪೇರ್ ಮಾಡಲಾ ಸರ್?
ಪರವಾಗಿಲ್ಲ, ರಿಪೇರಿ ಮಾಡಿ.
ನಿಮ್ಮ ಅಪ್ರೂವಲ್ ಬಳಿಕ ಟೂಲ್ ಅನ್ನು ಶೀಘ್ರದಲ್ಲೇ ರಿಪೇರ್ ಮಾಡಲಾಗುತ್ತದೆ ಮತ್ತು ತ್ರೀ ಟು ಫೈವ್ ವರ್ಕಿಂಗ್ ಡೇಸ್ನಲ್ಲಿ ನಿಮಗೆ ಮರಳಿಸಲಾಗುತ್ತದೆ.
Thank you ಅಣ್ಣ, ನಿಮ್ಮ ಆನ್ಲೈನ್ ಸರ್ವಿಸಿಂದ ನನ್ನ ಎರಡು ದಿನದ ಕೆಲಸ ಉಳೀತು.
Welcome sir.
Thank you.
Welcome sir.
ಇನ್ಮೇಲಿಂದ ಯಾವತ್ತೇ ರಿಪೇರಿ ಮಾಡಿಸ್ಬೇಕಿದ್ರೂ ಆನ್ಲೈನಲ್ಲೇ ಮಾಡಿಸಿ.
ಮುಂದೆ ಯಾವಾಗಲಾದರೂ ನಿಮ್ಮ ಟೂಲ್ ಕೆಲಸ ಮಾಡೋದು ನಿಲ್ಲಿಸಿದರೆ Bosch ವೆಬ್ಸೈಟ್ ಅಥವಾ ಆಪ್ಗೆ ಹೋಗಿ ಅಲ್ಲಿ ಆನ್ಲೈನ್ ಇ ರಿಪೇರ್ ಸರ್ವಿಸ್ನ ಲಾಭ ಪಡೆಯಿರಿ.